ನೋಡಿ, ನಾ ಹೊರಗೆ ಹಾಕ್ತೀನಿ, ನೀನು ಹುಡುಗಾಟಿಕೆ ಮಾಡತ್ತೀನಿ, ಕುತ್ಕೊಂಡು ಸುಮ್ಮನೆ. ಹೊರಗೆ ಹಾಕ್ಬೇಕಾಗ್ತದೆ ನೋಡು. ನಾನು ಏನ್ ನೇಮ್ ಮಾಡ್ತೀನಿ, ಏನು ಹುಡುಗಾಟಿಕೆ ಮಾಡಕತ್ತೀರಿ? ಒಂದ್ ಸ್ವಲ್ಪ ಮಾನ ಮರ್ಯಾದೆ ಇರ್ಬೇಕು ಸದನದಲ್ಲಿ. ಕೂಡಿ ಕೂಡ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ, ಒಂದ್ ನಿಮಿಷ ಕೇಳಿ, ಎಲ್ಲರೂ ಕೇಳಿ. ಈ ಸದನ ನಡೆಸಂತೀರೋ ಬೇಡ ಅಂತೀರೋ? ನಾನು ಸ್ಪಷ್ಟವಾಗಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ನಾ ಹೊರಗೆ ಹಾಕ್ತೀನಿ, ನೀನು ಹುಡುಗಾಟಿಕೆ ಮಾಡತ್ತೀನಿ, ಕುತ್ಕೊಂಡು ಸುಮ್ಮನೆ. ಹೊರಗೆ ಹಾಕ್ಬೇಕಾಗ್ತದೆ ನೋಡು. ನಾನು ಏನ್ ನೇಮ್ ಮಾಡ್ತೀನಿ, ಏನು ಹುಡುಗಾಟಿಕೆ ಮಾಡಕತ್ತೀರಿ? ಒಂದ್ ಸ್ವಲ್ಪ ಮಾನ ಮರ್ಯಾದೆ ಇರ್ಬೇಕು ಸದನದಲ್ಲಿ. ಹೇಳ್ದಾಗ ಕೇಳ್ತೀನಿ. ಈಗ ಅವ್ರ ಕ್ರಿಯಾಲೋಪವನ್ನು ಎತ್ತಿದ್ರೆ ಎದಕ್ಕೆ ಎತ್ತಾರ ಗೊತ್ತಿದೆ ನನಗೆ. ಇವರು ಪತ್ರವನ್ನು ಬರ್ದಾರ, ಆ ಪತ್ರದ ಬಗ್ಗೆ ನಾನು ಇನ್ನೊಂದು ಮಾಹಿತಿ ಎಲ್ಲ ತರ್ಸಾಕತ್ತೀನಿ. ಮಾಹಿತಿ ಬರೋನ್ ಬಂದ ನಂತರ ಹೇಳ್ತೀನಿ. ಈಗ ಅವ್ರು ಮಾತಾಡಕತ್ತೀರು, ಈಗ ಕ್ರಿಯಾಲೋಪವನ್ನು ತಾವು ಎತ್ತೀರಿ, ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ತಾವು ಎತ್ತಬೇಕು. ಪರ್ಟಿಕ್ಯುಲರ್ ವಿಷಯನ ಅವ್ರನ್ನ ಹೇಳಿಲ್ಲ. ಹೇಳಿದ ನಂತರ ನಾನು ನಿಮ್ಗೆ ಅವ್ರು ಹೇಳಿದ ನಂತರ ನಿಮಗೆ ಏನೋ ಮಾತಾಡೋಕೆ ಅನುಮತಿ ಕೊಡ್ತೀನಿ, ಅವ್ರು ಹೇಳಿ. ಸುಮ್ ಕೂತ್ಕೋರಿ, ಯಾರು ಮಾತಾಡಬೇಡ್ರಿ.
ಮಾನ್ಯ ಸಭಾಪತಿಗಳೇ, ಕ್ರಿಯಾಲೋಪ ಎತ್ತತಕ್ಕಂಥದ್ದು ವಿಷಯನ ಮಂಡನೆ ಮಾಡಿದ ಮೇಲೆ
ಈಗ ಮಾತಾಡಿ.
ನಾನು ಇರಿ ನಾನು ವಿಷಯ ವಿಷಯ ಎತ್ತೋದಕ್ಕೂ ಮುಂಚೆ ಕ್ರಿಯಾಲೋಪ ಅಂದಿದ್ದು ಕೂಡ ಲೋಪ ಅಲ್ವೇ? ಕ್ರಿಯಾಲೋಪ ಅಂದಮೇಲೆ ಅದು ಲೋಪ ಅಲ್ವೇ? ಅದನ್ನ ಅದನ್ನ ಬದಿಗಿಟ್ಟು
ನಾರಾಯಣ ಸ್ವಾಮಿ ಅವರೇ,
ಅವ್ರು ಇಲ್ಲ ಅಲ್ಲಿ.
ಏನನ್ನ ಮಾತಾಡ್ಬೇಕು ನಾವು?
ನಾನು ಅವ್ರನ್ನ ಕೇಳ್ತಾ ಇದ್ದೀನಿ, ಅವ್ರನ್ನ ಕೇಳ್ತಾ ಇದ್ದೀನಿ, ನಿಮ್ಮನ್ನಲ್ಲ,
ಅದನ್ನ ಬದಿಗಿಟ್ಟು ನಾವೇನ್ ಮಾತಾಡ್ಬೇಕು?
ಏ ಕೂಡ್ರಿ, ಕೂಡ್ರಿ, ಅವ್ರು ಮಾತಾಡ್ತಾರ.
ಅವ್ರನ್ನ ಕೇಳ್ತಾ ಇದ್ದೀನಿ ನಾನು, ಅವ್ರನ್ನ ಕೇಳ್ತಾ ಇದ್ದೀನಿ.
ನಾವೇನ್ ಮಾತಾಡ್ಬೇಕು ಹೇಳಿ?
ಇವರೇ ಒಂದ್ ನಿಮಿಷ ಅವ್ರು ಮಾತಾಡ್ಲಿ ಮಾತಾಡ್ಲಿ ಇವರೇ ಮಾತಾಡ್ಲಿ, ಒಂದ್ ನಿಮಿಷ ಬಿಡಿ, ಒಂದ್ ನಿಮಿಷ.
ಅಂದಮೇಲೆ ಕುಂಬಳಕಾಯಿ ಕಳ್ಳ ಅಂದ ತಕ್ಷಣವೇ
ಮಾತಾಡಿಲ್ಲ ಅಂತ ಹೇಳ್ತಾರಲ್ಲ,
ಎಗಲು ಮುಟ್ಟಿ ನೋಡ್ಕೊಂಡ್ರ?
ಸಭಾನಾಯಕರ ಸಭಾನಾಯಕರ ಒಂದ್ ನಿಮಿಷ
ಅವ್ರು ಮಾತಾಡಿದ ಮೇಲೆ
ಕುಂಬಳಕಾಯಿ ಕಳ್ಳ ಅಂದ ತಕ್ಷಣವೇ ಎಗಲು ಮುಟ್ಟಿ ನೋಡ್ಕೊಂಡ್ರ?
ಒಂದ್ ನಿಮಿಷ ಹೇಳ್ತೀನಿ ನಾನು.
ನನ್ನ ಪ್ರಶ್ನೆ.
ಹ್ಮ್ ಈಗ ಏನಾಗ್ಬೇಕು ಹೇಳಿ.
ಇದು ಸದನವನ್ನ ದಾರಿ ತಪ್ಪಿಸ್ತಕ್ಕಂತ ಅದು, ಇದಕ್ಕೆ ಅವಕಾಶ ತಾವು ಕೊಡಬಾರ್ದು. ಈಗ ನನಗೆ ಹೇಳಿದ್ದೀರಿ, ನಾನು ಪ್ರಸ್ತಾಪ ಮಾಡ್ತೇನೆ. ನಿನ್ನೆ ಗೌರವಾನ್ವಿತ ರಾಜ್ಯಪಾಲರನ್ನ ಸದನಕ್ಕೆ ಕರೆಸಿ ಎರಡೂ ಸದನದ ಸದಸ್ಯರುಗಳನ್ನ ಅವರು ಅಡ್ರೆಸ್ ಮಾಡ್ತಕ್ಕಂಥದ್ದು ಇತ್ತು. ಜಂಟಿ ಸದನವನ್ನ ಅಡ್ರೆಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಬಂದರು. ಬಂದ ನಂತರ ಅವರ ಕೆಲಸವನ್ನ ತಾವು ಪ್ರಕ್ಷ ಪ್ರತ್ಯಕ್ಷದರ್ಶಿಗಳು ತಾವು ಕೂಡ ಇದ್ರು, ಪ್ರಮಾಣೀಕರಿಸಿದ್ದೀರಿ. ಅದಾದ ನಂತರ ಅವರ ಕೆಲಸ ಮುಗೀತು. ಅವರು ಹೊರಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಮುಂದೆ ಗೂಂಡಾಗಳ ರೀತಿಯಲ್ಲಿ ನುಗ್ಗಿ ಅವರ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಯಾರು ನಮ್ಮ ಮಾರ್ಷಲ್ಗಳು, ನಮ್ಮ ಮಾರ್ಷಲ್ಗಳು
ಸನ್ಮಾನ್ಯ ಸಭಾಪತಿಗಳು ಅಲ್ಲ ಸರ್, ಏನಿಲ್ಲ ಭಾಷಣ ಮಾಡ್ತಾ ಇರೋದು ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಅವರು
ಯಾರು ಕಳೆದ್ರು,
ಒಂದ ನಿಮಿಷ
ಇಲ್ಲ ಇಲ್ಲ, ನೀವು ನೋಟಿಸ್ ಕೊಡ್ಬೇಕು,
ಯಾವ ಮಾರ್ಷಲ್ಗಳ ಕರೆದ್ರು ಆ ಮಾರ್ಷಲ್ಗಳನ್ನ ಕೂಡ ಹಿಡಿದು ಈ ಎಳೆದಾಡಿದ್ದು ನಾವು ನೋಡಿದ್ದೇವೆ.
ಒಂದ ನಿಮಿಷ ಒಂದ್ ಒಂದ ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾ ಹೇಳ್ತೀನಿ.
ಇವತ್ತು ಟಿವಿ ಮಾಧ್ಯಮಗಳಲ್ಲೂ ಕೂಡ ಬರ್ತಾ ಇದೆ.
ಒಂದ ನಿಮಿಷ ಒಂದ ನಿಮಿಷ ಒಂದ ನಿಮಿಷ
ಈಗೆಲ್ಲ ಇರ್ಬೇಕಾದ್ರೆ ಇಂಥ ಗೂಂಡಾಗಿರಿ ಕೇವಲ ಹಾದಿ ಬೀದಿಗಳಲ್ಲಿ
ಆಯ್ತು
ಯಾವ ಶಬ್ದಗಳು ಉಪಯೋಗ
ನಿಂತಿದ್ದ
ಆಯ್ತು, ನಾ
ಮಾಡ್ಬೇಕೋ ಮಾಡ್ಲಿ.
ಗೂಂಡಾಗಿರಿ
ಹೇಳ್ತೀನಿ. ಒಂದು ನಿಮಿಷ,
ಗೂಂಡಾಗಿರಿ ಮಾಡ್ತಕ್ಕಂಥದ್ದು ಇವರು ಇಡೀ
ಸದನ ಪ್ರವೇಶ ಮಾಡಿದೆ.
ಒಂದು ನಿಮಿಷ ಕೂಡಿ.
ದೇಶದಲ್ಲಿ,
ನಾ ಇವರೇ ಸಭಾನಾಯಕರೇ ಕೂಡಿ,
ಈ ರೀತಿ ಗೂಂಡಾಗಿರಿಯನ್ನ ನಾವು ತಡೀಲಿಕ್ಕೆ
ಇಡೀ ದೇಶಕ್ಕೆ ಗೊತ್ತಾಗದೆ ಪ್ರಪಂಚಕ್ಕೆ
ಸಭಾನಾಯಕರೇ ವಿರೋಧ
ಆಗೋದಿಲ್ಲ.
ಗೊತ್ತಾಗದೆ ಇವ್ರು ಮಾಡಂತ ಗೂಂಡಾಗಿರಿ.
ಪಕ್ಷ ಕೂತ್ಕೊಳ್ಳಿ. ಆಯ್ತು, ಈಗ ಒಂದು ನಿಮಿಷ, ಒಂದು ನಿಮಿಷ ನೀವು ಕೂಡ್ರಿ, ಕೂಡ್ರಿ, ಒಂದು ಒಂದು ನಿಮಿಷ ಕೂಡ್ರಿ ಗೌಡ್ರೆ, ಕೂತ್ಕೊಳ್ಳಿ.
ಯಾವ ಶಬ್ದ
ಈಗ ಏ ಕೂಡ್ರಿ, ಕೂಡ್ರಿ.
ಅದಾದ ನಂತರ
ಈಗ ನೋಡಿ, ಒಂದು ನಿಮಿಷ, ವಿಷಯವನ್ನ ನೀವು ಪ್ರಸ್ತಾಪ ಮಾಡಿದ್ದೀರಿ. ನೀವು ಒಂದು ನಿಮಿಷ, ಇಲ್ಲ ಇಲ್ಲ, ಸಾಕು ಸಾಕು ಗೊತ್ತಾಗ್ತಿದೆ.
ಎಲ್ಲ ನಾನು ಮಾಡ್ತಾ ಮಾತಾಡ್ತಾ ಇದ್ದೇನೆ.
ಒಂದು ನಿಮಿಷ ಗೊತ್ತ, ಒಂದು ನಿಮಿಷ, ಒಂದು ನಿಮಿಷ, ಈಗ ಒಂದು ನಿಮಿಷ ರೀ, ಒಂದು ನಿಮಿಷ ಕೇಳಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಮಾನ್ಯ ಸಭಾಪತಿಗಳೇ, ಒಂದು ನಿಮಿಷ ನಾನು ನಾನು ಮಾತಾಡಕ್ಕೆ ಬಿಡಲ್ವಲ್ಲ.
ನೀವು ಕೇಳಂಗಿಲ್ಲಲ್ಲ ಮಾತಾಡೋದು. ನೋಡಿ, ನಾ ಹೇಳ್ತೀನಿ, ನೀವು ನನ್ನ ಲೆಟರ್ ಕೊಟ್ಟಿರಿ, ವಿಷಯ ನನ್ನ ಮುಂದೆಲ್ಲ ಇದೆ. ಈಗ ನೀವು ಮಾತಾಡಿದಿರಿ, ಏನು ವಿಷಯ ಅಂತ ಎಲ್ಲ ಸದನಕ್ಕೆ ಗೊತ್ತಾಗಿದೆ. ನೀವು ಮಾತಾಡ್ತೀರಿ, ತಿರ್ತಿರಿ ಮಾತಾಡಬೇಡ್ರಿ.
ನಾನು ಇನ್ನೂ ವಿಷಯ ಪೂರ್ತಿ ಮುಗಿಸಿಲ್ಲ, ನಾನು ಮಾತಾಡಿಲ್ಲ.
ಯಾಕೆ ಮಾತಾಡ್ತೀರಿ?
ಇನ್ನೇನ್ ಮಾತಾಡಿದ?
ಈಗೆಲ್ಲ ಗೊತ್ತಿದ್ದಿದ್ದ ವಿಷಯ ಐತಲ್ಲ.
ಗೂಂಡಾ ವರ್ತನೆ ಮಾಡಿ ಅಂತ ಆಲ್ರೆಡಿ ಹೇಳಿದಾರೆ.
ತಡೀರಿ,
ಅಲ್ಲ ಸರ್, ಹೇಳಾಗಿದೆ ಸರ್.
ಏನ್ ಹೇಳಾಗಿದೆ
ತಡೀರಿ.
ಗೂಂಡಾ ವರ್ತನೆ ಮಾಡಿ ಅಂತ
ನೋಡಿ.
ಒಂದು ಒಂದು ನಿಮಿಷ,
ಹೇಳಿದಾರೆ ಸರ್.
ಈಗ ಹಂಸರಾಜ್ ಭಾರದ್ವಾಜ ಅವರು ಅವರು ಕೂಡ ಇದೇ ರೀತಿ ಅಡ್ರೆಸ್ ಮಾಡಿ ಹೋಗಿದ್ರು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ನನ್ನ ಮಾತು.
ಆವತ್ತು ನಾನು ಸರ್ಕಾರದ ಗುಲಾಮನಲ್ಲ, ನಾನು ಅವರ ಸರ್ಕಾರ ಕೊಟ್ಟ ವಿಚಾರಗಳನ್ನ ಓದ್ಬೇಕು ಅಂತಿಲ್ಲ ಅಂತೇಳಿ ಹೋಗಿದ್ರಲ್ಲ, ಆವತ್ತು ಮುಚ್ಕೊಂಡು ಕುಳ್ತಿದ್ರಲ್ಲ ಬಾಯಿಗಳನ್ನ.
ಈಗ ಒಂದು ನಿಮಿಷ, ಅವ್ರು ಅವ್ರು ಈಲ್ಡಾರು ಅವ್ರು ಇಲ್ಲ. ಈಗ ಒಂದು ನಿಮಿಷ,
ಆವಾಗ ಇವತ್ತು ಇನ್ನೂ ಒಂದು ಹೇಳ್ತೇನೆ ನಾನು, ಮಾನ್ಯ ಕಾನೂನು ಸಚಿವರು ಹೇಳಿದ್ದಾರೆ ಅವರು ಓದ್ಲೇ ಇಲ್ಲ ಅಂತ.
ಬಿಜೆಪಿ
ಓದ್ಲಿಲ್ಲ ಅಂತಂದ್ಮೇಲೆ ನಿಮ್ಮದು ಲೀಗಲ್ ಆಗಿ ಏನ್ ಮಾಡ್ಬೇಕು ಅದನ್ನು ಮಾಡಿ ನೀವು. ಆದ್ರೆ ಈ ರೀತಿ ಗೂಂಡಾಗಿರಿ ಮಾಡೋದು ಸರಿ ಇದೆಯಾ? ಸದನಕ್ಕೆ ಗೌರವ ಬರ್ತದ?
ಸರಿ ಆಯ್ತಲ್ಲ ಈಗ ಒಂದು ನಿಮಿಷ, ಆಯ್ತು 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 ಕೂಡಿ.
ಆದ್ರಿಂದ ರಾಷ್ಟ್ರಗೀತೆಗೆ ಅಪಮಾನ ಆಗಿದೆ ಹೇಳ್ತೀರಿ, ಎಲ್ಲಿ ಅಪಮಾನ ಆಗಿದೆ?
ವಿಷಯ ವಿಷಯ ಗೊತ್ತಾಯ್ತು, ಕೂಡಿ.
ಆಗಿಲ್ಲ.
ವಿಷಯ ಗೊತ್ತ ಇಲ್ಲ ಇಲ್ಲ, ಅಲೋ ಮಾಡಂಗಿಲ್ಲ.
ರಾಷ್ಟ್ರಗೀತೆಗೆ ಅಪಮಾನ ಆಗಿಲ್ಲ, ಆಗಿಲ್ಲ. ಆ ಕಾರಣದಿಂದ ನೋಡಿ, ನಾನು ತಮ್ಮ ಗಮನಕ್ಕೆ ತರ್ತಕ್ಕಂಥ ಸಂಭ್ರಮದಲ್ಲಿದ್ದೇನೆ.
ವಿಷಯ ಗೊತ್ತಾಯ್ತು, ಯಾಕೆ ನಿಲ್ಲಿಸ್ಬೇಕು? ನಾ ಹೇಳಾಕತ್ತೀನಿ ಕೇಳಿ.
ಈ ಪತ್ರವನ್ನ ಪರಿಗಣಿಸಿ ನೀವು ಇವತ್ತು ಯಾರು ಈ ಗೂಂಡಾಗಿರಿಯನ್ನ ಪ್ರದರ್ಶನ ಮಾಡಿದ್ರು ಅವರನ್ನ ಸದನದಿಂದ ನೀವು ಈ
ಬೀದಿ ಬೀದಿಯಲ್ಲಿ ಗೂಂಡಾಗಿರಿ ಮಾಡ್ತಾ ಇದ್ದಾರೆ. ಬೀದಿ ಬೀದಿಯಲ್ಲಿ ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಇವರು.
ಕೂತ್ಕೊಳ್ಳಿ, ಆಯ್ತು, ಕೂಡಿ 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 ಕೂಡಿ
ಕಾಲಾವಧಿಗೆ ಸಸ್ಪೆಂಡ್ ಮಾಡಬೇಕು, ಹೊರಗಾಕಿ ಅವರನ್ನ. ಇಲ್ಲ ಅಂತಂದ್ರೆ ನಾವು ಸಹಿಸ್ಕೊಂಡು ಕುತ್ಕೊಳ್ಳಕ್ಕಾಗಲ್ಲ.
ರಾಷ್ಟ್ರಗೀತೆಗೆ ಅವಮಾನ
ಕೂಡ್ರಿ,
ಇದು
ಮಾಡಿರ್ತಕ್ಕಂಥದ್ದು ಇವರು.
ನಾ ಹೇಳ್ತೀನಿ ಕೂಡ್ರಿ.
ಸಂವಿಧಾನಕ್ಕಾಗಿರ್ತಕ್ಕಂಥ
ರಾಷ್ಟ್ರಗೀತೆಗೆ ಅವಮಾನ
ಆಯ್ತು ಆಯ್ತು, ಕೂಡಿ
ಅಪಚಾರ. ಇದು
ಮಾಡಿರ್ತಕ್ಕಂಥದ್ದು ಇವರು.
ಕೂಡ್ರಿ ಕೂಡ್ರಿ, ಆಯ್ತಾಯ್ತು, ಕೂಡಿ ಕೂಡ್ರಿ,
ಗವರ್ನರ್ನ ಅಪಮಾನ ಮಾಡೋದು, ಆ ಗವರ್ನರ್ಗೆ ಅಪಮಾನ ಮಾಡೋದು ಸಂವಿಧಾನಕ್ಕೆ ಅಪಮಾನ ಮಾಡಿದೆ.
ಆಯ್ತು ಕೂಡ್ರಿ, ಆಯ್ತು ತಡೀರಿ, ಆಯ್ತಾಯ್ತು, ನಾ ಹೇಳ್ತೀನಿ ನಾ ಹೇಳ್ತೀನಿ ನಾ ಹೇಳ್ತೀನಿ ನಾ ಹೇಳ್ತೀನಿ
ಆದ್ರಿಂದಾಗಿ ಇದನ್ನು ಸಹಿಸ್ಕೊಳ್ಳಕ್ಕಾಗೋದಿಲ್ಲ, ಇದನ್ನ ಮಾಡಲೇಬೇಕು. ಮೊದಲು ಅವರನ್ನ ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ. ಇಲ್ಲ ಅಂತಂದ್ರೆ ನಾವು
ಬಿಜೆಪಿ
ನಾ ಹೇಳ್ತೀನಿ
ಕುತ್ಕೊಳ್ಳಕ್ಕಾಗೋದಿಲ್ಲ, ಆಗೋದಿಲ್ಲ.
ಹೋಗ್ಲಿ, ಒಂದು ಕಾಪಿ ತಗೊಳ್ಳಿ ಹೋಗಂತ one seventy six one sixty
ನಾ ಹೇಳ್ತೀನಿ ನಾ ಹೇಳು, ನಾ ಒಂದು ನಿಮಿಷ
ಅಲ್ಲ, ಎಲ್ಲ ನೋಡಿದ್ದೀವಿ ನಾವು, ಎಲ್ಲ ನೋಡಿ.
ಗೂಂಡಾಗಿರಿ ಮಾಡೋದಲ್ಲ, ಗೂಂಡಾಗಿರಿ ಮಾಡಲಿಕ್ಕೆ ಅವಕಾಶ
ಕೂಡ್ರಿ
ಗೂಂಡಾಗಿರಿನೇ ನಿಮ್ಮದು, ನಿಮ್ಮದು ಗೂಂಡಾಗಿರಿನೇ.
ಕೊಡೋದಿಲ್ಲ. ನೋಡಿ, ಈ ದೇಶದಲ್ಲಿ
ಇವರೇ
ನೀವು ಮಾಡ್ತಾ ಇರೋ ಗೂಂಡಾಗಿರಿನ
ಪ್ರಜಾಸ್ವಾಮ್ಯ ಇದೆ.
ರೀ
ನೋಡಿ ಕುತ್ಕೊಳ್ಳೋಕೆ ನಮಗೆ ಸಾಧ್ಯ ಇಲ್ಲ.
ನೀವು ಗೂಂಡಾಗಿರಿ ಮಾಡ್ಕೊಂಡಿಲ್ಲ, ಬುಲ್ಡೋಸರ್ ಮಾಡ್ಬೇಕಂತ ಮಾಡಿದ್ರಿ, ಏನಾಯ್ತು?
ಗೂಂಡಾಗಿರಿ ಸದನದಲ್ಲಿ ನಡಿಬಾರ್ದು, ಸದನದಲ್ಲಿ ಗೂಂಡಾಗಿರಿ ನಡಿಬಾರ್ದು.
ನೋಡಿ, ಆಯ್ತು, ನೀವು ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳ್ರಿ, ಹೇಳ್ತೀನಿ, ಕೂತ್ ಕೂತ್ ಕುತ್ಕೊಳ್ರಿ, ಅಲ್ಲಿ ಕುತ್ಕೊಳ್ಳಿ ಹೇಳ್ತೀನಿ, ಕುತ್ಕೊಳ್ಳಿ ಕುತ್ಕೊಳ್ಳಿ ಹೇಳ್ತೀನಿ, ಕುತ್ಕೊಳ್ಳಿ ಹೇಳ್ತೀನಿ.
ನೀವು ಸಸ್ಪೆಂಡ್ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು.
ಒಂದು ನಿಮಿಷ, ಒಂದು ನಿಮಿಷ ಕೂಡ್ರಿ. ಯಾಕೆ ಮಾತಾಡ್ತೀರಿ?